ನಮಸ್ತೆ ಸ್ನೇಹಿತರೆ, Bhakthibhava ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಚನ ಶ್ರೀದೇವಿ ಮಹಾತ್ಮೆಯ ಹದಿನಾಲ್ಕನೇ ಅಧ್ಯಾಯದ ಮುಂದುವರಿಕೆ. ಇತ್ತ ಶುಂಭನು ನಿಮಿಷ ಮಾತ್ರದಲ್ಲಿಯೇ ಮೂರ್ಛೆ ತಿಳಿದೆದ್ದು ಸಾಹಸದಿಂದ ಹೋರಾಡುತ್ತಿದ್ದ ನಿಶುಂಭನನ್ನು ಆನಂದದಿಂದ ಹೊಗಳಿ ಪ್ರೋತ್ಸಾಹಿಸಿದನು. ಸೂರ್ಯನೇ ಕಾಣಿಸದಾದನು. ರಾಕ್ಷಸನ ಬಾಣಗಳಲ್ಲಿ ಗಳಲ್ಲೇ ಬ್ರಹ್ಮಾಂಡವು ಬೀಡು ಬಿಟ್ಟಂತಾಯಿತು. ಬಾಣಗಳು ಹಾಗೂ ದೈತ್ಯರ ಅಬ್ಬರಕ್ಕೆ ಬ್ರಹ್ಮಾಂಡವು ಒಡೆದು ಹೋದಂತಾಯಿತು. ನಿಶುಂಭನು ಮಂತ್ರಾಸ್ತ್ರಗಳನ್ನೆಳೆದು ಸೂರ್ಯಾಸ್ತ್ರ, ಅಗ್ ಆಗ್ನೇಯಾಸ್ತ್ರ, ಮಾರಕಾಸ್ತ್ರ, ನಿರುತಿಯಾಸ್ತ್ರ, ವರುಣಾಸ್ತ್ರ, ವಾಯು, ಕುಬೇರ, ಈಶನಾದಿಯೇ ಮೊದಲಾದ ಅಸ್ತ್ರಗಳಿಂದ ದೇವಿಯನ್ನು ಮುತ್ತಿ ಗರ್ಜಿಸಿದನು. ಬಾಣಗಳ ಮಳೆ ಸುರಿಸಿ ಪರ್ವತಗಳನ್ನು ಉರುಳಿಸಿದನು. ಸಿಡಿಲುಗಳನ್ನುಂಟು ಮಾಡಿದನು. ಸಂಪೂರ್ಣ ಆವರಣದಲ್ಲಿ ಕತ್ತಲೆ ಹಬ್ಬಿಸಿದನು. ದೇವಿಯ ಸಿಂಹವನ್ನು ಪ್ರಜ್ವಲಿತವಾದ ಖಡ್ಗದಿಂದ ಹೊಡೆದು ಮುದ್ಗರವೇ ಮೊದಲಾದ ಆಯುಧಗಳಿಂದ ದೇವಿಯನ್ನು ಹೊಡೆದನು. ಬಸವ ಕೇಳು, ಆ ಪರ್ ಪರಬ್ರಹ್ಮ ಪರ್ವತಕ್ಕೆ ದೈತ್ಯನ ಶರಗಳು ಮಂಜಿನಂತೆ ಅಲ್ಪವಾದವುಗಳಲ್ಲವೇ? ಮಂಜು ಆ ಮಹಾಪರ್ವತವನ್ನು ಮುಸುಕಿ ಆವರಿಸಿದರೇನು? ಅವನ ಖಡ್ಗವನ್ನು ತರಿದು ಹಾಕಿ ಮಂತ್ರಾಸ್ತ್ರ ಸಮೂಹವನ್ನೆಲ್ಲ ನುಂಗಿದಳು. ಖಡ್ಗ, ಮುದ್ಗರ, ಮುಂಡಿಯೇ ಮೊದಲಾದವುಗಳನ್ನು ಕತ್ತರಿಸಿ ಹಾಕಿ ಆ ರಾಕ್ಷಸರನ್ನು ಬಾಣಗಳಿಂದ ನೋಯಿಸಿದಳು. ಆ ದೈತ್ಯನಿಗೆ ದೇವಿಯ ಬಾಣವೊಂದು ಬಲವಾಗಿ ಬಂದು ತಾಗಲು ಅವನು ಕೋಪೋದ್ರೇಕದಿಂದ ಕೂಡಿ ಕಣ್ಣುಗಳಿಂದ ಬೆಂಕಿಯ ಕಿಡಿಯನ್ನ ಕಾರುತ್ತಾ, ಮೂಗಿನಿಂದ ಹೊಗೆಯುಗುಳುತ್ತಾ ಹಲ್ಲು ಕಡಿದು ಶಿವ ಶರವನ್ನ ಕೈಲಿ ಹಿಡಿದನು. ರಕ್ಕಸನು ಶಿವ ಶರವನ್ನ ಹಿಡಿದ ಒಡನೆ ದೇವತೆಗಳೆಲ್ಲರೂ ಶಿವ ಶಿವ, ಮುಂದೇನು ಗತಿ? ಶಶಿಧರನಾದ ಶಿವನು ಜಗತ್ತನ್ನು ಸುಡಲೆಂದೇ ತನ್ನ ಪಾಶುಪತವನ್ನು ಈ ರಕ್ಕಸನಿಗೆ ಕೊಟ್ಟನೆ. ಯಾರ ಮೇಲೆ ಇವನು ಇದನ್ನು ಹೂಡುವನು? ಶಾಂಭವಿಯು ಇವನಿಂದ ನಮ್ಮನ್ನು ಕಾಪಾಡುವಳು ಇಲ್ಲ ಕೈ ಬಿಡುವಳು ಎನ್ನುತ್ತಾ ಅಲ್ಲಿರದೆ ದಿಕ್ಕು ದಿಕ್ಕುಗಳಿಗೆ ಹೊರಟು ಹೋದರು. ರಾಕ್ಷಸನು ಶಿವ ಶರವನ್ನು ತೆಗೆದ ಒಡನೆ ಅದರ ತೇಜಸ್ಸು ಕೋಟಿ ಕೋಟಿ ಸೂರ್ಯರ ತೇಜಸ್ಸನ್ನು ಮೀರಿಸಿತು. ಹೊಗೆಯು ತ್ರಿಭು ತ್ರಿಭುವನಗಳನ್ನು ವ್ಯಾಪಿಸಿತು. ಅದರಿಂದ ಹೊರಟ ಕಿಡಿಗಳು ಭುಗಿ ಭುಗಿಲೆಂದು ಉರಿಯುತ್ತಾ ಧ್ರುವಲೋಕವನ್ನೆಲ್ಲ ವ್ಯಾಪಿಸಿಕೊಂಡಿತು. ಭೂಮಿಯು ಬಿರಿಯಿತು, ಗಿರಿಗಳು ನುಚ್ಚು ನುಚ್ಚಾದವು. ಅದರ ಕಿಚ್ಚಿನಿಂದ ಸಮುದ್ರಗಳೆಲ್ಲವೂ ಕತಕತನೆ ಕುದಿದವು. ಶೇಷನ ಹೆಡೆಯ ರತ್ನ ಬಿಚ್ಚಿಕೊಂಡಿತು. ದಿಗ್ಗಜಗಳೆಲ್ಲವೂ ಮಲಗಿದವು. ಆ ಸುರ ನದಿಯು ಉರಿಯನ್ನ ಉಗುಳತೊಡಗಿತು. ಆಗಸವು ಚೀರಿಟ್ಟಿತು. ದೇವತೆಗಳು ಧಗೆಯನ್ನ ಸಹಿಸಲಾರದೆ ಸೊರಗಿದರು. ಜಗತ್ತೇ ದೇವ ಶಂಕರ ನಮ್ಮನ್ನು ಸಲಹು ಎಂದು ಆರ್ತನಾದ ಮಾಡಿ ಪ್ರಾರ್ಥಿಸತೊಡಗಿತು. ಒಡನೆಯೇ ದುರುಳ ನಿಶುಂಭನು ಆ ಶರವನ್ನು ಶಾಂಭವಿಯ ಮೇಲೆ ಪ್ರಯೋಗಿಸಿದನು. ಪರ್ವತಗಳೇ ಉದುರಿದಂತೆ ಬಾಣವು ಕಿಡಿಗಳನ್ನ ಉಗುಳತೊಡಗಿತು.
ಈ ರೀತಿ ತ್ರಿಜಗತ್ತು ಕಂಪಿಸುತ್ತಿರಲು ಭಾರತಿಯು ಆ ಶರವನ್ನು ತನ್ನ ಬಾಯಲ್ಲಿಟ್ಟುಕೊಂಡಳು. ಅದು ಆಕೆಯ ತಂಪಾದ ಬಾಯಲ್ಲಿ ಅಡಗಿತು. ರಕ್ಕಸರು ಅದನ್ನು ನೋಡಿ ಬೆಕ್ಕಸ ಬೆರಗಾದರು. ದೈತ್ಯರಾಜನು ಕೋಪದಿಂದ ಪರಾಂಬೆಯನ್ನು ನೋಡಿ ಚಕ್ರವನ್ನು ಹಿಡಿದನು. ಶರದಿ ಶಯನನಾದ ಮಹಾವಿಷ್ಣುವಿನಂತೆ ಅವನು ಚಕ್ರವನ್ನು ಪ್ರಯೋಗಿಸಲು ದೇವಿಯು ಚಕ್ರವನ್ನು ತಡೆದಳು. ದೈತ್ಯನು ಭಯಂಕರ ಗದೆಯನ್ನು ಹಿಡಿದು ದೇವಿಯನ್ನು ಅದರಿಂದ ಹೊಡೆದನು. ದೇವಿಯು ಆ ಗದೆಯನ್ನು ಪುಡಿ ಮಾಡಿದಳು. ಅದರಿಂದ ದೈತ್ಯನ ಕೋಪವು ಮತ್ತೂ ಹೆಚ್ಚಾಗಿ ಅವನು ಖಡ್ಗವನ್ನು ಹಿಡಿದು ನಿಂತನು. ಖಡ್ಗವನ್ನು ಹಿಡಿದು ದೈತ್ಯನು ದೇವಿಯನ್ನು ನೂರು ಬಾರಿ ಹೊಡೆದನು. ದೇವಿಯು ನೂರು ಬಾರಿಯು ತನ್ನ ಅಘೋ ಅಮೋಘವಾದ ಶೂಲದಿಂದ ಅವನ ಖಡ್ಗವನ್ನು ಕತ್ತರಿಸಿದಳು. ರಾಕ್ಷಸನು ಕಣ್ಣುಗಳಿಂದ ಕಿಡಿಕಾರುತ್ತಾ ಶೂಲದಿಂದ ಶಾಂಭವಿಯನ್ನು ಹೊಡೆದನು. ಶಾಂಭವಿಯು ಶೂಲ ಹಿಡಿದು ಅವನ ಹಸ್ತವನ್ನು ಕಡಿದಳು. ಶೂಲವು ಅವನ ಕೈಯಿಂದ ಹಾರಿ ದೇವಿಯ ಕೈಲಿ ಬಂದು ಕುಳಿತುಕೊಂಡಿತು. ರಾಕ್ಷಸನು ಆಗ ಎಡಗೈಲಿ ಗದೆಯನ್ನು ಹಿಡಿದು ನುಗ್ಗಿದನು. ಗದೆ ಹಿಡಿದ ಹಸ್ತವನ್ನು ಶಾಂಭವಿಯು ಕತ್ತರಿಸಿದಳು. ಗದೆಯನ್ನು ಖಂಡಿಸಿದಳು. ದೈತ್ಯನಾಗ ದೇವಿಯನ್ನು ಕಾಲಿನಿಂದ ಒದೆಯ ಬಂದನು. ಅಷ್ಟರಲ್ಲಿ ದೇವಿಯು ಅವನ ತೊಡೆಗಳನ್ನು ಉದುರಿಸಿದಳು. ಆಗಲೂ ದೈತ್ಯನು ಹೆದರಲಿಲ್ಲ. ತನ್ನ ಬಾಯಿಯನ್ನು ವಿಶಾಲವಾಗಿ ಅಗಲಿಸಿ ದೇವಿಯನ್ನು ನುಂಗ ಬಂದನು. ತಕ್ಷಣ ದೇವಿಯು ತನ್ನ ಕೃಪಾಣುವಿನಿಂದ ಅವನ ಶಿರವನ್ನು ಕತ್ತರಿಸಿದಳು. ಆ ಶಿರವು ಆಕಾಶಕ್ಕೆ ಹಾರಿ ಜಗತ್ತನ್ನೆಲ್ಲ ನಡುಗಿಸುತ್ತಾ ಕಾಮಾರಿಯಾದ ಶಿವನ ಬಳಿಗೆ ಹೋಯಿತು. ಶಿವನು, ವೀರ, ನಾನು ನಿಮ್ಮವನೇ ಅಲ್ಲವೇ ಎನ್ನಲು ಅದು ಅಲ್ಲಿಂದ ವಿಷ್ಣುವಿನ ಬಳಿಗೆ ಬಂದಿತು. ವಿಷ್ಣುವು ಅದನ್ನು ಕಂಡು, ವೀರ, ನಾನು ನಿನಗೆ ಎದುರೇ, ನಡೆ ಎಂದನು. ಆಗ ಅದು ಅಲ್ಲಿಂದ ನಡೆದು ದೇವತೆಗಳನ್ನು ಹುಡುಕುತ್ತಾ ನಡೆಯಿತು. ಅದು ಬರುತ್ತಿದ್ದಂತೆ ದೇವತೆಗಳೆಲ್ಲರೂ ಭಯದಿಂದ ದಿಕ್ಕಾಪಾಲಾಗಿ ಅದನ್ನು ಕುರಿತು, ವೀರ, ನಾವು ನಿನ್ನ ಸೇವಕರು ಎಂದು ಕೈ ಮುಗಿಯಲು ತಲೆಯು ಕೋಪ ಆವೇಶದಿಂದ ಕೆಳಗಿಳಿದು ಚಂದ್ರನನ್ನು ರಾಹುವು ಮುತ್ತುವಂತೆ ಪರದೇವಿಯನ್ನು ಮುತ್ತಿತು. ಪರದೇವಿಯು ಹಾಗೆ ಬಂದ ಶಿರವನ್ನು ಪುಡಿ ಪುಡಿಗೈದು ನಿಶುಂಭನ ಉಳಿದ ಸೈನ್ಯವನ್ನೆಲ್ಲ ಯಮಪುರಿಗೆ ಕಳುಹಿಸಿದಳು. ಆಕೆಯ ಶೌರ್ಯವು ಎಲ್ಲರನ್ನೂ ನಾನಾ ವಿಧವಾದ ಆಯುಧಗಳಿಂದ ಕೊಂದು ಹಾಕಿತು. ದೇವಿಯ ಬಲವು ಕೆಲವರನ್ನ ಚಕ್ರದಿಂದಲೂ, ಕೆಲವರನ್ನು ಮುದ್ಗರದಿಂದಲೂ, ಕೆಲವರನ್ನು ಶರದಿಂದಲೂ, ಕೆಲವರನ್ನು ಶೂಲ, ಗದೆ, ಖಡ್ಗ, ಕಮಂಡಲುವಿನ ಜಲಖಟ್ವಾಂಗ ಶಕ್ತಿಯೇ ಮೊದಲಾದ ಆಯುಧಗಳಿಂದ ಕೊಂದಿತು. ರಣಭೂಮಿಯಲ್ಲಿ ಮಜ್ಜೆ ಮಾಂಸಗಳೊಡನೆ ರಕ್ತದ ನದಿ ಹರಿಯಿತು. ಭೂತ ಪ್ರೇತಗಳು ಮದುವೆ ಮುಂಜಿಗಳನ್ನು ಮಾಡಿ ನಲಿದವು. ಅದನ್ನು ನೋಡಿ ದೇವತೆಗಳು ಹರ್ಷಚಿತ್ತರಾಗಿ ದೇವಿಯನ್ನು ಪ್ರಾರ್ಥಿಸಿ ಚಿದಾನಂದಾತ್ಮ ಗುರುಶ್ರೇಷ್ಠರನ್ನು ನೆನೆದರು. ನಿಶುಂಭವಧೆ ಎಂಬ ಚತುರ್ದಶೋಧ್ಯಾಯವು ಮುಗಿದುವುದು.